Audio Jungle.
ಹರಿಹರ ವಕೀಲರ ಸಂಘದ ವತಿಯಿಂದ ಈ ದಿನ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹರಿಹರದ ಹಿರಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಶ್ರೀಮತಿ ಪದ್ಮಶ್ರೀ ಮುನುವಳ್ಳಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಶ್ರೀಮತಿ ಪಕ್ಕೀರಮ್ಮ ಕೇಳಗೇರಿಯವರು ವರ್ಗವಾಗಿ ಬಂದಿದ್ದು, ಉಭಯ ನ್ಯಾಯಾಧೀಶರಾಗಿ ಸಂಘದ ವತಿಯಿಂದ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀಮತಿ ಜ್ಯೋತಿ ಪತ್ತಾರ್ ಮತ್ತು ಎರಡನೇ ಹೆಚ್ಚುವರಿ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಶ್ರೀಮತಿ ವೀಣಾ ಕೊಳೇಕಾರ್ ರವರು ಹಾಜರಿದ್ದು ಮತ್ತು ಸಂಘದ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿ ಆನಂದ್ ಕುಮಾರ್ ಅಧ್ಯಕ್ಷರು, ಹರಿಹರ ವಕೀಲರ ಸಂಘ ಹರಿಹರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ವರದಿ ಯಮನೂರು, SMART NEWS KANNADA, ಹರಿಹರ.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ, ನೀನೇ ವಿನಾಯಕ.
ಪದ್ಮಶ್ರೀ ಮುನ್ನೋಳಿ ಮೇಡಮ್ ಅವರಿಗೆ ಸ್ವಾಗತ ಕಾರ್ಯಕ್ರಮವನ್ನ, ಪದ್ಮಶ್ರೀ ಮುನ್ನೋಳಿ ಮೇಡಮ್ ಅವರು ಮತ್ತು ಫಕೀರಮ್ಮ ಮೇಡಮ್ ಅವ್ರಿಗೂ ಸ್ವಾಗತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯ ಸಿವಿಲ್ ಜಡ್ಜ್ ನ್ಯಾಯಾಧೀಶರಾಗಿ ನೂತನವಾಗಿ ಆಗಮಿಸಿರ್ತಕ್ಕಂಥ ಪದ್ಮಶ್ರೀ ಮುನ್ನೋಳಿ ಮೇಡಮ್ ಅವರು, ಆಕ್ಚುಲಿ ಹರಿಹರಕ್ಕೆ ಅವರು ಹಳಬ್ರೆ, ನಾವು ಬರ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಚೇಂಜ್ ಆಗಿರ್ಬೇಕು ಮೇಡಮ್ ಅವರು ಅನ್ಕೊಂಡಿದ್ವಿ. ಆ ದಿನ ಬಂದಾಗ ಹೇಗಿದ್ರೆ ಇವಾಗ ಹಾಗೆ ಇದ್ದಾರೆ ಅವರು. ಅವರಿಗೆ ನಮ್ಮ ಸಂಘದ ಪರವಾಗಿ ಹೂಗುಚ್ಛ ನೀಡುವುದರ ಮೂಲಕ ತುಂಬ ಹೃದಯದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಹರಪನಹಳ್ಳಿಯಿಂದ ಹರಿಹರಕ್ಕೆ ಆಗಮಿಸಿರ್ತಕ್ಕಂಥ ಫಕೀರಮ್ಮ ಕೆಳಗೇರಿ ನ್ಯಾಯಾಧೀಶರು ಸಹಿತ ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ಸಂಘದ ಪರವಾಗಿ ಸತ್ಕಾರ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವ್ರಿಗೂ ಸಹಿತ ಹೂಗುಚ್ಛ ನೀಡೋದ್ರ ಮೂಲಕ ನಾವು ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇರ್ತಕ್ಕಂಥ ನಮ್ಮ ಆನಂದ್ ಕುಮಾರ್ ಬಿ ಅವರು ಸಭೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಉಪಾಧ್ಯಕ್ಷರಾಗಿರ್ತಕ್ಕಂಥ ಶುಭಾ ಮೇಡಮ್ ಅವರು ಇದ್ದಾರೆ. ಅವ್ರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಹೂಗುಚ್ಛ ನೀಡೋದ್ರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನ ಈ ಒಂದು ಕಾರ್ಯಕ್ರಮಕ್ಕೆ.
ನಾನೇನು ಹೊಸಬಳಲ್ಲ, ಬಹುಶಃ ಎಲ್ಲರಿಗೂ ಚಿರಪರಿಚಿತಳು. ಹೀಗಾಗಿ ಹೆಚ್ಚು ಹೇಳೋದಂದ್ರೆ ಏನು ಸಹಕಾರ ಮೊದಲು ಸಿಕ್ಕಿತ್ತು ತಮ್ಗೆ ಗೊತ್ತೇ ಇದೆ. ಓಲ್ಡ್ ಮ್ಯಾಟರ್ಸ್ ಅಥವಾ ನಮ್ಮ ಲೋಕ ಅದಾಲತ್ ಅಥವಾ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿ ವರ್ಕಲ್ಲಿ ನಮ್ಗೆ ಏನು ಪ್ರೆಷರ್ ಇದೆ ಅಂತ ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಹೀಗಾಗಿ ನಮ್ಮ ಮೂರು ಜನ ಸಹೋದರಿಯರಿಗೆ ನನಗೆ ಏನು ಸಹಕಾರ ಕೊಡಬೇಕು, ತಮ್ಮಿಂದ ಸಹಕಾರ ಸಿಗ್ಲಿ. ಏನ್ ಎಲ್ಲರೂ ಹೆಣ್ಮಕ್ಳು ಆಗ್ಬಿಟ್ರಪ್ಪ ಅಂತ ಅನ್ಕೋಬೇಡಿ, ಡೆಫಿನೆಟ್ಲಿ ಮನ್ಸಲ್ಲಿ ಬಂದಿರತ್ತೆ ಅದು. All my sisters are equally competent. So ಏನೇ ಸಮಸ್ಯೆ ಇದ್ರೂ ಮೊದಲು ನಮ್ಮ ಹತ್ರ ಬರಲಿ, ನಮ್ಮಿಂದ ಸಾಲ್ವ್ ಆಗದೆ ಇದ್ರೆ ಮುಂದೆ ಹೋಗಿ. ಏನೇ ಸಮಸ್ಯೆ ಸ್ಟಾಫ್ ಇರ್ಬೋದು ಅಥವಾ ನಿಮ್ಗೆ ಏನೇ ತೊಂದರೆ ಅನ್ಸಿದ್ರೂ ಮೊದಲು ನಮ್ಮ ಹತ್ರ ಬರಬೇಕು, ಆಮೇಲೆ ಮುಂದೆ. ಹಾ? ಸಹಕಾರ ಸಿಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ.
ಯಾವುದೇ ಸಮಸ್ಯೆ ಬರಲಿಕ್ಕಿಲ್ಲ.
ಹಾ? ಬರೋದು ಇಲ್ಲ, ಬರೋದು ಇಲ್ಲ. ಯಾಕಂದ್ರೆ ದಾವಣಗೆರೆ ಬೇಡಾಗಿತ್ತು, ಅದಕ್ಕೆ ಹರಿಹರನೇ ಪುನಃ ಬರೋಣ ಅಂತಂದು ಆ ಇಚ್ಛೆಯಿಂದ ಬಂದಿದ್ದೀನಿ. ನೋಡೋಣ ಎಷ್ಟು ದಿವಸ ಇರ್ತೀವಿ ಏನು. ಸಹಕಾರ, ಕೋಆಪರೇಷನ್ ಎಲ್ಲದರಲ್ಲೂ ಇರಲಿ ಅಷ್ಟೇ, ಮತ್ತೇನು. ಧನ್ಯವಾದ.
ಸಹಕಾರ ನೀಡುತ್ತೆ. ಅದು ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ಅವರು ಜೊತೆಯಾಗಿ ಹೋಗ್ತೀವಿ ಅನ್ನೋ ಒಂದು ಭರವಸೆಯ ಮೂಲಕ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬ ನ್ಯಾಯಾಧೀಶರಾದಂಥ ಪ್ರಥ ಪ್ರಧಾನ ಸಿವಿಲ್ ಜಡ್ಜ್ ನ್ಯಾಯಾಧೀಶರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಪದ್ಮಶ್ರೀ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರುವಂತಹ ಈ ವಕೀಲರ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ನ್ಯಾಯವಾದಿಗಳೇ, ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳೇ, ಈ ದಿನ ನಮ್ಮ welcome ಫಂಕ್ಷನ್ದಲ್ಲಿ ನಮಗೆ welcome ಮಾಡೋಕ್ಕೆ ನೀವು ಕರೆದಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಅಲ್ಲಿ ಹರಪನಹಳ್ಳಿ ಕೋರ್ಟ್ನಲ್ಲಿ ನಾನು ಈ ಮೂರುವರೆ ಸಾವಿರ ಪೆಂಡೆನ್ಸಿ ಕೇಸಲ್ಲಿ ಇದು ಮಾಡ್ತಿದ್ವಿ, ಕೆಲಸ ಮಾಡ್ತಿದ್ವಿ. ಅಲ್ಲಿ ನಮ್ಮ ಕೋಟಾಗೆ ಏನು ತೊಂದರೆ ಆಗ್ತಿರ್ಲಿಲ್ಲ. ನನಗೆಲ್ಲರೂ ಕಾಲಿಟಿ ಸರ್ನ ಫಸ್ಟ್ ಕೇಳಿದಾಗ, ಇಲ್ಲಿ ಬರಬೇಡ್ರಿ ಮೇಡಮ್, ಇಲ್ಲಿ ಭಾಳ ಲೋ ಪೆಂಡೆನ್ಸಿ ಇದೆ, ಕೋಟಾಗೆ ಭಾಳ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ನಾನು ನನಗೆ ಫಸ್ಟ್ ಅವ್ರನ್ನ ಕೇಳಿದ್ದೆ ನಾನು, ಇವ್ರು ಖಾಲಿ ಆಗ್ತದೆ ಅಂದ್ರೆ ನಾನು ಹರ ಇದು ಹರಿಹರ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ನಾನು ಕೇಳಿದ ತಕ್ಷಣ ಬೇಡ ಅಂತಕ್ಕಂದ್ರು. ನಾನು ದಾವಣಗೆರೆ ಹಾಕಿದ್ದೆ. ಅಲ್ಲಿ ಏನಾಗಿತ್ತು, ನಾನು ಕೇಳುವಂಥ ಟೈಮ್ನಲ್ಲಿ ಅಲ್ಲಿ ಆಫೀಸರ್ ಇದ್ದರು, ಅವ್ರು ಹೋಗ್ತಾರಂತ ಈ ಸರ್ ಲೀವ್ ಇತ್ತು. ಅವ್ನು ಇದು ಬರೋ ಟ್ರಾನ್ಸ್ಫರ್ ಬರೋ ಟೈಮ್ಗೆ ಅವ್ರದ್ದು ಅಂದರೆ ರಿಕ್ವೆಸ್ಟ್ ಮಾಡಿ ಹೋಗ್ಬಿಟ್ಟಿದ್ರು ಅವರು. ಹಾಗಾಗಿ ಅಲ್ಲಿ ಫಿಲ್ ಆಗಿತ್ತು. ನನಗೆ ಹರಿಹರ ಬರೋ ಕೇಳುವಂಥ ಪ್ರಸಂಗ ಬಂತು.
ನಾನು ಈ ಹಿಂದೆ ಮೊದಲ ನಾನು ಎ ಪಿ ಪಿ ಅಂತ ವರ್ಕ್ ಮಾಡಿದೆ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾರು ಹದಿನಾರವರೆಗೂ ಬಸವನ ಬಾಗೇವಾಡಿ ಅಂತ ಬಿಜಾಪುರ ಡಿಸ್ಟಿಕ್ಕು. ನಂತರ ಹಾನಗಲ್ದಲ್ಲಿ ವರ್ಕ್ ಮಾಡಿದೆ ಫಸ್ಟ್ ಅಪಾಯಿಂಟ್ಮೆಂಟ್ ಜಡ್ಜ್ ಆಗಿ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ. ಹಾಗೆ ಇಲ್ಲಿ ಬಂದು ಹರಪನಹಳ್ಳಿಯಲ್ಲಿ ಅಲ್ಲಿ ಮೂರು ವರ್ಷ. ಇಲ್ಲಿ ನಂತರ ನನ್ನ ಸ್ಟಾನ್ ಟ್ರಾನ್ಸ್ಫರು. ಹಾಗಾಗಿ ಇಲ್ಲೆಲ್ಲ ನಾನು ಲೋ ಪೆಂಡೆನ್ಸಿ ಇರೋದ್ರಿಂದ ಅಲ್ಲಿ ವಕೀಲರಿಗೇನ ಓಲ್ಡ್ ಬ್ಯಾಂಕ್ ಮ್ಯಾಟ್ರನ್ನ ಬೇಗ ಡಿಸ್ಪೋಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಸಾಕಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದರ ಪ್ರಕಾರ ಅಲ್ಲೂ ಸಹಿತ ನಾನು ವಕೀಲರು ಸಾಕಷ್ಟು ಒಂದು ಕೋಪರೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಲೋ ಪೆಂಡೆನ್ಸಿ ಇರೋದ್ರಿಂದ ನೀವು ಕೋಪರೇಷನ್ ಕೊಡ್ರಿ ಅಂತಕ್ಕಂತ ಹೇಳಿ ನಾನು ತಮ್ಮ ಹತ್ರ ವಿನಂತಿ ಮಾಡ್ಕೊತೀನಿ. ಅದಕ್ಕಾಗಿ ನಮಗೆ ಆ, ನಾವೆಲ್ಲರೂ ಸಹಕಾರ ಕೊಡಬೇಕು. ಈಗೆಲ್ಲರಿಗೂ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಭಾಳ ಒಳ್ಳೆ ಬಾರ ಅಂತಕ್ಕಂಥ ಕಾಲೇಜಿ ಸರ್ ಹೇಳಿದ್ರು, ಇವರು ಹೇಳಿದ್ರು, ಮೇಡಮ್ ಅವ್ರು ಇಬ್ಬರು ಹೇಳಿದ್ರು. ಹಾಗಾಗಿ ನಾನು ಅದ್ರ ಬಗ್ಗೆ ಚಿಂತೆ ನಿಶ್ಚಿಂತೆಯಿಂದ ಇರ್ತೀನಿ ಅನ್ಕೋತೀನಿ. ತಮ್ಮೆಲ್ಲರ ಸಹಕಾರ ನನಗೆ ಬೇಕು ಅಂತಕ್ಕಂತ ಹೇಳ್ತಾ ನಮಗೆ ಈ ಒಂದು ಸನ್ಮಾನ ಮಾ- ಕಾರ್ಯಕ್ರಮ ಕರೆದು ಸನ್ಮಾನ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ.